ಸರಿ, ವಾರದ ವಿಷಯಕ್ಕೆ ಸಂಬಂಧಪಟ್ಟಂಗ ಮತ್ತೆ ನಾವು ಒಂದು ಹಾಡು ಹೇಳೋಣ. ಗಡಿಯಾರಕ್ಕೆ ಸಂಬಂಧಪಟ್ಟಂಗ ಹೇಳ್ರಿ. ಸರಿ, ಎದ್ದೇಳ್ರಿ, ನೀಟಾಗಿ ಎದ್ದೇಳಬೇಕು. ಹಾಂ, ಟಿಕ್ ಟಿಕ್ ಎನ್ನುತ್ತಾ ಹೇಳುವುದು ಲೋಲಕ ಎಡಬಲ ತೂಗುವುದು ಒಂದು ಎರಡು ಮೂರು ನಾಲ್ಕು ಗಂಟೆ ಢಣ ಢಣ ಹೊಡೆಯುವುದು ಹೊಡೆಯುವುದು 5 6 5 6 7 8 ಗಂಟೆಯು ಢಣ ಢಣ ಹೊಡೆಯಿತು. ಗಂಟೆಯು ಢಣ ಢಣ ಹೊಡೆಯುವುದು. ಹೌದಲ್ಲ? ಒಂದಾಗನ ಒಂದ್ಸಲ ಡಣ್ ಅಂತ ಆವಾಜ್ ಬರ್ತದ, ಎರಡು ಆದ್ಮೇಲೆ ಎರಡು ಸಲ ಡಣ್ ಡಣ್ ಅಂತ ಆವಾಜ್ ಬರ್ತದ. ಹೌದಲ್ಲ? ಎಲ್ಲಾದರೂ ಕೇಳಿರಿ? ಕೇಳಿರಿ? ಗಂಟೆ ಒಂದಾಗನ ಎಷ್ಟು ಸಲ ಸೌಂಡ್ ಬರ್ತದದು? ಒಂದು, ಎರಡು, ಎರಡು ಆಯಿತು ಅಂದರೆ ಎರಡು ಸಲ ಡನ್ ಡನ್. ಹೌದಲ್ಲ? ರೈಟ್.